ಹಾಯ್ ಹಲೋ ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ welcome back to Kannada Cric Hangama. ಬರ್ರಿ ಇವತ್ತಿನ ಒಂದು ಐದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ. ಅದಕ್ಕಿಂತ ಮೊದಲ ಇನ್ನು ಯಾರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಫಾಲೋ ಮಾಡೋದು ಮರಿಬೇಡ್ರಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊರಿ ಅಂತ ಹೇಳಿ ಇವತ್ತಿನ ವಿಡಿಯೋ ಶುರು ಮಾಡೋಣ ಬರ್ರಿ. ಅಪ್ಡೇಟ್ಸ್ ಏನಿದಾವ ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ಇಲ್ಲಿ ಐತೆ ನೋಡ್ರಿ ಫಸ್ಟ್ ಅಪ್ಡೇಟ್. ಡೇವಿಡ್ ವಾರ್ನರ್ ಅವರ ಒಂದು ಆರ್ ಸಿ ಬಿ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡ್ರಿ. ಏನು ಸ್ಟೇಟ್ಮೆಂಟ್ ಹೇಳಿದಾರಪ್ಪ ಅಂದ್ರೆ, I P L ಒಳಗೆ ಕೊಹ್ಲಿ ಮತ್ತು ಆರ್ ಸಿ ಬಿ ಟೀಮ್ ಇಲ್ಲಪ್ಪ ಅಂದ್ರೆ I P L ನೋಡುವಂಥ ಅರ್ಧದಷ್ಟು ಜನ ವೀಕ್ಷಕರು ಕಡಿಮೆ ಆಗ್ತಾರಂತ ಹೇಳಿ ಒಂದು ಅಭಿಪ್ರಾಯ ಕೊಟ್ಟಿದ್ದಾರೆ ನೋಡ್ರಿ. ಅಷ್ಟು ಆರ್ ಸಿ ಬಿದು ಕ್ರೇಜ್ ಐತೆ ಅಂತ ಹೇಳಿ ಅವರ ಬಾಯಿಂದನ ಬಂದಿರತಕ್ಕಂಥ ಇದೊಂದು ಸ್ಟೇಟ್ಮೆಂಟ್ ನೋಡ್ರಿ. ಅದೇ ರೀತಿ ಈ ಬಾರಿ ಗಣೇಶ ಹಬ್ಬಕ್ಕೆ ಒಂದು ಏನು ಆರ್ ಸಿ ಬಿ ಕಪ್ ಗೆದ್ದೈತಲ್ಲ, ಕಪ್ ಎತ್ತಿ ಹಿಡಿದಿರ್ತಕ್ಕಂಥ ಒಂದು ಗಣೇಶ ಎಲ್ಲ ಕಡೆನೂ ಒಂದು ಹವಾ ಮಾಡಾಕತ್ತೈತೆ ಅಂತಲೇ ಹೇಳ್ಬೋದು ನೋಡ್ರಿ. ಐತೆ ನೋಡ್ರಿ ಸೆಕೆಂಡ್ ಅಪ್ಡೇಟ್. ಆಂಡ್ರೆ ರಸೆಲ್ ಇವರು ವೆಸ್ಟ್ ಇಂಡೀಸ್ನ ಪ್ಲೇಯರ್. ಇವರು ಈಗ ಮೊನ್ನೆ ತಾನೇ ಒಂದು ಏನಪ್ಪ ಅಂದ್ರೆ ರಿಟೈ ರಿಟೈರ್ಮೆಂಟ್ ಕೊಟ್ಟರು. ರಿಟೈರ್ಮೆಂಟ್ ಕೊಟ್ಟಾಗಿಂದ ಎರಡು ಟಿ ಟ್ವೆಂಟಿ ಮ್ಯಾಚ್ ಆಡ್ತೀನಿ ಅಂತ ಹೇಳಿದರು. ನಿನ್ನೆ ನಡೆದಿರ್ತಕ್ಕಂಥ ಒಂದು ಆಸ್ಟ್ರೇಲಿಯಾ ವೆಸ್ಟ್ ಇಂಡೀಸ್ ಪಂದ್ಯದೊಳಗೆ ಇವರು ಮ್ಯಾಚ್ ಆಡಿದರು. ಆದ್ರೆ ಅವ್ರಿಗೊಂದು ಅದ್ಭುತವಾದಂಥ ಬೀಳ್ಕೊಡುಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆಸ್ಟ್ರೇಲಿಯನ್ ಪ್ಲೇಯರ್ಸು ಅದ್ರ ಜೊತೆ ವೆಸ್ಟ್ ಇಂಡೀಸ್ ಪ್ಲೇಯರ್ಸ್ ಎಲ್ಲರ ಕಡೆಯಿಂದನೂ ಕೂಡ ಒಂದು ಅದ್ಭುತವಾದಂಥ ಒಂದು ಆ, ಬೀಳ್ಕೊಡುಗೆ ಕೊಟ್ಟು ಅವ್ರನ್ನ ಒಂದು ಲೆಜೆಂಡ್ ಕ್ರಿಕೆಟರ್ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಅವ್ರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಇವರ ಒಂದು ಆಟನ ನೋಡಿ ಎಲ್ಲರೂ ಕೂಡ ತುಂಬಾ ಇವ್ರನ್ನ ಬೆಸ್ಟ್ ಬ್ಯಾಟ್ಮನ್ ಅಂತ ಹೇಳಿ ಒಂದು ಪರಿಗಣಿಸಿದ್ರು. ಅದೇ ರೀತಿಯಾಗಿ ಇವರು ಒಂದು ಅದ್ಭುತವಾದಂಥ ಆಟ ಎಲ್ಲ ಒಂದು ದೇಶಗಳ ವಿರುದ್ಧ ಅದ್- ಅದ್ಭುತವಾಗಿ ಆಡಿದರು. ಅದರ ಜೊತೆ ನಮ್ಮ I P L ಒಳಗೂ ಕೂಡ ಇವರ ಆಟ ಭಾರಿ ಚಲೋ ಇತ್ತು. ಇವ್ರಿಗೆ thank you ಅಂತ ಹೇಳ್ತೀವಿ ನೋಡ್ರಿ. ಐತ್ ನೋಡ್ರಿ ಮೂರನೇ ಅಪ್ಡೇಟ್. ಏನು ಭಾರತದ ವುಮೆನ್ಸ್ ಟೀಮ್ ಐತಲ್ಲ, ಇಂಗ್ಲೆಂಡ್ ಒಳಗೆ ಹೋಗಿ ಟಿ ಟ್ವೆಂಟಿ ಮೊನ್ನೆ ಗೆದ್ದಿದ್ರು. ಅದ್ರ ಜೊತೆ ಈಗ ಯ- ಮತ್ತೆ ಒ ಡಿ ಐ ಒಂದು ಸೀರೀಸನ್ನು ಕೂಡ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಭಾರತ ಮೆನ್ಸ್ ಟೀಮ್ ಅಷ್ಟೇ ಅಲ್ಲ, ವುಮೆನ್ಸ್ ಟೀಮನ್ನು ಕೂಡ ಬೇರೆ ದೇಶಗಳಲ್ಲಿ ಹೋಗಿ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟು ಎಲ್ಲ ಒಂದು ತಂಡಗಳ ವಿರುದ್ಧ ಸೀರೀಸ್ನ ಗೆಲ್ಲಕತ್ತೈತೆ ಅಂತ ಹೇಳ್ಬೋದು. ಇದೊಂದು ನಮ್ಮ ಭಾರತಕ್ಕೆ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಹರ್ಮನ್ ಪ್ರೀತ್ ಕೌರ್ ಅವರು ಕೂಡ ಅವರೊಂದು ಅದ್ಭುತವಾದಂಥ ಶತಕ ಬಾರಿಸಿ ಅವರನ್ನು ಒಂದು ದಾಖಲೆ ಮಾಡಿದಾರೆ ಅಂತಲೇ ಹೇಳ್ಬೋದು ನೋಡ್ರಿ. ಇದೇ ರೀತಿ ನಮ್ಮ ಭಾರತದ ವುಮೆನ್ಸ್ ಟೀಮನ್ನು ಕೂಡ ಮುಂದೆ ಬರ್ತಕ್ಕಂಥ ಒಂದು ವರ್ಲ್ಡ್ ಕಪ್ ಗೆಲ್ಲಿ ಅಂಥೇಳಿ ನಾವೆಲ್ಲರೂ ದೇವ್ರ ಹತ್ರ ಕೇಳ್ಕೊಳ್ಳೋಣ್ರಿ. ನೋಡ್ರಿ ನಾಲ್ಕನೇ ಅಪ್ಡೇಟ್ ಏನಪ್ಪ ಅಂದ್ರೆ, ಬಾಂಗ್ಲಾದೇಶದ ಕ್ಯಾಪ್ಟನ್ ಆಗಿರ್ತಕ್ಕಂಥ ಲಿಟನ್ ದಾಸ್ ಅವರು ಈಗ ಮೊನ್ಮೊನ್ನೆನ ಅವರು ಒಂದು ನ್ಯೂ ಕ್ಯಾಪ್ಟನ್ ಆಗಿದ್ದರು. ಅವರ ಒಂದು ಪ್ರದರ್ಶನ ಅದ್ಭುತವಾಗೈತೆ ಅಂತಲೇ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಇದುವರೆಗೂ ಆಡಿರ್ತಕ್ಕಂಥ ಎಲ್ಲ ಒಂದು ಟಿ ಟ್ವೆಂಟಿ ಸೀರೀಸ್ ಒಳಗೆ ಬಾಂಗ್ಲಾದೇಶ ಬೇರೆ ದೇಶದವ್ರನ್ನ ಸೋಲಿಸೋದ್ರ ಮೂಲಕ ಇವರೊಂದು ಒಳ್ಳೆ ಕ್ಯಾಪ್ಟನ್ಶಿಪ್ನ ತೋರ್ಸಾಕತ್ತಾರು. ಅದ್ರ ಜೊತೆ ಹೆಂಗಪ್ಪ ಅಂದ್ರೆ ಟಿ ಟ್ವೆಂಟಿ ವೆಸ್ಟ್ ಇಂಡೀಸ್ ಅವ್ರ ಜೊತೆ ವಿನ್ ಆದರು, ಅದ್ರ ಮ್ಯಾ ಆದಮೇಲೆ ಶ್ರೀಲಂಕಾದವ್ರ ಜೊತೆ ವಿನ್ ಆದರು. ಈಗ ಮೊನ್ನೆ ನಡೆದಿರ್ತಕ್ಕಂಥ ಸೀರೀಸ್ ಪಾಕಿಸ್ತಾನ ಜ ಅವ್ರ ಜೊತೆನೂ ಕೂಡ ಒಂದು ವಿನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ರೀತಿ ಇವ್ರು ಆಡಕತ್ರಪ್ಪ ಅಂದ್ರೆ ಇನ್ನು ಮುಂದೆ ಬರ್ತಕ್ಕಂಥ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಒಳಗೂ ಕೂಡ ಒಂದು ಪ್ರದರ್ಶನ ಅದ್ಭುತವಾಗಿ ಇರ್ತೈತೆ ಅಂತಲೇ ಹೇಳ್ಬೋದು ನೋಡ್ರಿ.
ನೋಡ್ರಿ, ಐದನೇ ಅಪ್ಡೇಟ್. ಎರಡು ಸಾವಿರದ ಹದಿನಾರರೊಳಗೆ ಸರ್ಫರಾಜ್ ಖಾನ್ ಅವರು ಆರ್ ಸಿ ಬಿ ಟೀಮ್ ಒಳಗೆ ಇರ್ತಾರೆ. ಆ ಒಂದು ಟೈಮ್ ಒಳಗೆ ವಿರಾಟ್ ಕೊಹ್ಲಿ ಅವರು ಅವ್ರಿಗೊಂದು ಮಾತು ಹೇಳ್ತಾರೆ, ನಿನ್ನ ಸ್ಕಿಲ್ ಬಗ್ಗೆ ಏನು ನಮಗೆ ಪ್ರಾಬ್ಲಮ್ ಇಲ್ಲ, ಆದರೆ ನಿನ್ನ ಫಿಟ್ನೆಸ್ ನಿನ್ನ ಫಿಟ್ನೆಸ್ ಕರೆಕ್ಟಾಗಿರಬೇಕು. ಫಿಟ್ನೆಸ್ ಕರೆಕ್ಟ್ ಆಗಿದ್ದರೆ ನೀನು cricket ಒಳಗೆ ಮುಂದುವರಿಯೋಕೆ ಅನುಕೂಲ ಆಗ್ತೈತಿ ಅನ್ನೋ ಒಂದು ಮಾತನ್ನು ಕೇಳಿ ಈಗ ಸರ್ಫರಾಜ್ ಖಾನ್ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ, ಅವ್ರ ಫಿಟ್ನೆಸ್ ಕರೆ ರೆಡಿ ಮಾಡ್ಕೊಳ್ಳೋ ಸಲುವಾಗಿ ಎರಡ ತಿಂಗಳೊಳಗೆ ಹದಿನೇಳು ಕೆ ಜಿ ವೇಟ್ ಕಡಿಮೆ ಮಾಡಿ ಒಬ್ಬ ಅದ್ಭುತ ಆಟಗಾರ ಅಂತ ಹೇಳಿ ಒಂದು ಅವರ ಸೆಲೆಕ್ಟ್ ಆಗೋದಕ್ಕಾಗಿ ಟ್ರೈ ಮಾಡಕತ್ತಾರು. ಇಲ್ಲೇ ಐತೆ ನೋಡ್ರಿ, ಅವರ ಸರ್ಫರಾಜ್ ಖಾನ್ ಅನ್ನೋದು ಯಾರಿಗೂ ಆಲ್ಮೋಸ್ಟ್ ಗೊತ್ತಾಗತ್ತಿಲ್ಲ. ಅಷ್ಟು ಒಂದು ಫಿಟ್ನೆಸ್ ಪೂರ್ತಿ ವೇಟ್ ಕಡಿಮೆ ಮಾಡಿದಾರು. ಇದೇ ರೀತಿ ಅವ್ರು ಮುಂದೆ cricket ಕಂಟಿನ್ಯೂ ಆಡಲಿ ಅಂತ ಹೇಳಿ ನಾವೆಲ್ಲರೂ ಕೇಳ್ಕೊಳ್ಳೋಣ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ನಮ್ಮ ಪೇಜ್ ಫಾಲೋ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದಾಗ. ಟಾಟಾ, ಬಾಯ್.